ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋ ಬಂದು ಯಾವುದೇ ರೀತಿ ಒಂದು ಬ್ಲಾಗ್ ಆಗಿರೋದಿಲ್ಲ. ಇವತ್ತಿನ ವಿಡಿಯೋ ಬಂದು ಒಂದು ಇನ್ಫಾರ್ಮೇಷನ್ ವಿಡಿಯೋ ಆಗಿರುತ್ತೆ. ಸೊ ನಾನಂತೂ ಸುಮಾರು ದಿನ ಅಂದರೆ ಸುಮಾರು ದಿನಗಳಿಂದ ತುಂಬಾ ಟೆನ್ಷನ್ ಆಗಿದ್ದೆ. ಏನಕ್ಕಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ. ಇಷ್ಟೊಂದು ಬಂಡವಾಳ ಹಾಕ್ಬಿಟ್ಟಿದ್ದೀನಿ, ಏನು ಮಾಡೋದು, ಏನು ಮಾಡೋಕ್ಕಾಗುತ್ತೆ, ಒಂದು ಕಾಲು ಭಾಗ ಮಾತ್ರ ನಾನು ತೆಗೆದಿದ್ದೀನಿ, ಇನ್ನೂ ಮುಕ್ಕಾಲು ಭಾಗ ಬಂಡವಾಳ ಅದ್ರ ಮೇಲೆ ಇದೆ. ಏನು ಒಂದು ರೂಪಾಯಿ ಎರಡು ರೂಪಾಯಿದ್ದು ಅಲ್ಲ, ಅದು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ತುಂಬಾ ಸ್ಟ್ರಗಲ್ ಪಡ್ತಿದ್ದೆ ಅಂತಲೇ ಹೇಳ್ಬೋದು. ಸೊ ಅದೊಂದೇ ಕಾರಣಕ್ಕೆ ಬೇರೆ ಏನಾದರೂ ಚಾನ್ಸ್ ಇದೆಯಾ ನನಗೆ ಬೇರೆ ಏನಾದರೂ ಪ್ಲ್ಯಾಟ್ಫಾರ್ಮಲ್ಲಿ sale ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಸರ್ಚ್ ಮಾಡ್ತಾನೇ ಇದ್ದೆ. ಸೊ ನನಗೆ ಆವಾಗ ಬಂದಿದ್ದು ಅಂತ ಅಂದರೆ ಒಂದು ಇನ್ಫಾರ್ಮೇಷನ್ನು Meeshoದಲ್ಲಿ sale ಮಾಡೋದಕ್ಕೆ ನನಗೆ ಒಂದು ಇನ್ಫಾರ್ಮೇಷನ್ ಸಿಕ್ತು. ಸೊ ಅದನ್ನು ನಾನು ಯೂಸ್ ಮಾಡಿಕೊಂಡು ಇಲ್ಲ ಇದರಲ್ಲಾದರೂ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಒಂದು ಕೈ ಹಾಕಿದ್ದೀನಿ. ಸೊ ತುಂಬ ಅಂದರೆ ತುಂಬಾ ಕಷ್ಟ ಇದೆ ಇದರಲ್ಲೂ ಕೂಡ. ಇನ್ಸ್ಟಾಗ್ರಾಮ್ನ ನಮ್ಮ ಜನಗಳನ್ನ ನಂಬಿ ನಾನು ಇನ್ಸ್ಟಾಗ್ರಾಮ್ಗೆಲ್ಲ ಹಾಕೋಣ ಅಂತೇಳಿ ಹಾಕೋದಕ್ಕೆ ಹೋಗಿದ್ದಕ್ಕೆ ನಾನು ಆಲ್ಮೋಸ್ಟ್ ಮನೆಯಲ್ಲೇ ಸುಮಾರು ವರ್ಷಗಳಿಂದ ಮಾಡ್ತಿದ್ದೆ. ಸೊ ಅಂದ್ರೂ ಸ್ವಲ್ಪ ಏನು ಪ್ರಾಬ್ಲಮ್ಸು ಅಂತ ಅಂದರೆ ಮನೇಲಿ ಅನ್ನೋದಕ್ಕಿಂತ ಜಗತ್ತಿಗೆ ತೋರಿಸಿದ್ರೆ ಚೆನ್ನಾಗಿ ಇನ್ನೂ sale ಆಗುತ್ತಲ್ವಾ. ಸೊ ಡೈಲಿ ಅಟ್ಲೀಸ್ಟು ನನಗೆ ನನ್ನ ಟಾರ್ಗೆಟ್ ಇದ್ದಿದ್ದು ಅಟ್ಲೀಸ್ಟ್ ಒಂದು ಫೈವ್ ಸ್ಯಾರೀಸ್ ಆದರೂ ಹೋದರೆ ಸಾಕು ಅನ್ನೋ ಥರ ಇತ್ತು. ತುಂಬಾ ಅಂದರೆ ತುಂಬಾ ಬೇಜಾರಾಯಿತು, ನಮ್ಮ ಜನಗಳನ್ನ ನಂಬಿ ಹಾಕಿ ಈ ಥರ ಆಗೋಯ್ತಲ್ಲ, ಫಾಲೋವರ್ಸ್ ಇರೋರನ್ನ, ಚೆನ್ನಾಗಿರೋರನ್ನ, ಚೆನ್ನಾಗಿ ಬದುಕ್ತಿರೋರನ್ನೇ ಬದುಕ್ಸೋಕ್ಕೆ ನೋಡ್ತಾರೆ ನಮ್ಮ ಜನ. ಇಲ್ಲ ಇದು ಯಾಕೋ ಸರಿ ಹೋಗ್ತಾ ಇಲ್ಲ. ನನಗೆ ಸ್ಟಾರ್ಟಿಂಗಲ್ಲಿ ಅದು ಅಷ್ಟು ತಲೆಗೆ ಬಂದಿದ್ದರೆ ನಾನು ಆ ಕೆಲಸ ಮಾಡ್ತಿರಲಿಲ್ಲ. ಸೊ ಎಲ್ಲರೂ ಮಾಡ್ತಿದ್ದಾರಲ್ಲ, ಅದೇನೋ ಹೇಳ್ತಾರಲ್ಲ, ಒಂದು ಕುರಿ ಹಳ್ಳಕ್ಕೆ ಬಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ಕುರಿಗಳು ಹಳ್ಳಕ್ಕೆ ಬಿದ್ದು ಅಂತ ಹೇಳ್ಬಿಟ್ಟು ಆ ರೀತಿಯಾಗಿ ಬ ಜಸ್ಟ್ ಪ್ರಮೋಷನ್ ಮಾಡಿಕೊಂಡು ವೀಡಿಯೋಸ್ ಮಾಡ್ಕೊಂಡು ಇರೋರು ಕೂಡ ಇವತ್ತು ಸ್ಯಾರಿ ಬಿಸ್ನೆಸ್ನ ಶುರು ಮಾಡಿಬಿಟ್ಟಿದ್ದಾರೆ. ಸ್ಯಾ ನಮ್ಮ ನನ್ನ ಹತ್ರ ಸ್ಯಾರಿ ತಗೊಂಡು ನನಗೆ ಪ್ರಮೋಷನ್ ಮಾಡಿಕೊಟ್ಟಿರೋರು ಕೂಡ ಇವತ್ತು ಸ್ಯಾರಿ ಬಿಸ್ನೆಸ್ ಶುರು ಮಾಡಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ ರೀತಿ ಆಗಿಬಿಟ್ಟಿದೆ ಇವತ್ತು. ಸೊ ಅವ್ರ ಹತ್ರ ಫಾಲೋವರ್ಸ್ ಇರಬೇಕಿದ್ರೆ ನಮ್ಮ ಹತ್ರ ಯಾರು ತಗೋತಾರಲ್ವ. ನನಗೆ ಇಲ್ಲ ಆಗುತ್ತೆ, ಇವತ್ತಾಗುತ್ತೆ, ನಾಳೆ ಆಗುತ್ತೆ, ನಾನು ಯಾವತ್ತೂ ಸೋಲ್ಬಾರ್ದು, ನಾನೊಂದು ಗುರಿ ಇಟ್ಕೊಂಡಿದ್ದೀನಿ, ನಾನು ಅದನ್ನು ತಲುಪಬೇಕು, ಅಟ್ಲೀಸ್ಟು ಟಾರ್ಗೆಟ್ ಇಷ್ಟು ಅಂತ ಇಟ್ಕೊಂಡಿದ್ದೀನಿ, ಆ ಟಾರ್ಗೆಟ್ ಆದರೂ ರೀಚ್ ಆಗಬೇಕು. ಬಟ್ ಯಾರೂ sale ಆಗದೆ ಟಾರ್ಗೆಟ್ ರೀಚ್ ಆಗಬೇಕು ಅಂದರೆ ಅದು ಹೆಂಗಾಗುತ್ತೆ? ನಾನು ತೊಗೊಂಡೋಗಿ ಏನು ಮನೆ ಮನೆಗೂ ಮಾರೋಕ್ಕಾಗುತ್ತಾ? ಆ ಥರ ಎಲ್ಲ ಫುಲ್ಲು ಅಂದರೆ ಫುಲ್ಲಿ ಟೆನ್ಷನ್ ಆಗಿಬಿಟ್ಟಿತ್ತು. ಸೊ ಸುಮಾರು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಏಕ್ದಮ್ನೇ ನಿಜವಾಗ್ಲೂ ಹೇಳ್ತೀನಿ, ಯಾರೂ ಅಷ್ಟೇ ಏನಾದರೂ ಮಾಡ್ತೀನಿ ಅನ್ನೋ ಇಂಟ್ರೆಸ್ಟಿಂಗ್ ಇದ್ದರೆ ಕೈ ಸುಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇಲ್ಲ ಮಾಡಲೇಬೇಕು ಅನ್ನೋ ಇಂಟ್ರೆಸ್ಟ್ ಏನಾದರೂ ಇತ್ತು ಅಂದರೆ ಜಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆನೇ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ದಯವಿಟ್ಟು ನಂತರ ಏಕ್ದಮ್ ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ ರೂಪಾಯಿ ಕೈ ಹಾಕ್ಬೇಡಿ. ನಾನು ನಾಲ್ಕೈದು ಟ್ರಿಪ್ಪು ತೊಗೊಂಬಂದಿದ್ದು ಸ್ಯಾರಿ.
ಸುಮಾರು ಒಂದು ಒಂದೂವರೆ ಲಕ್ಷ ರೂಪಾಯಿ ಮೇಲೆ ಆಯಿತು. ಇನ್ನು ಅದಕ್ಕೆಲ್ಲ ಸಪ್ರೇಟಾಗಿ ರ್ಯಾಕ್ ಅಂತೆ, ಅದು ಇದು ಅಂತ ಸಣ್ಣ ಪುಟ್ಟ ಇನ್ವೆಸ್ಟ್ಮೆಂಟ್ ಎಲ್ಲ ಟೋಟಲ್ ಎಲ್ಲ ಸೇರಿಸಿ ಮತ್ತೆ ಮತ್ತೆ ತರ್ತಾನೇ ಇದ್ದೆ. ಡ್ರೆಸ್ಗೆ ಒಂದು ಟ್ವೆಂಟಿ ತೌಸಂಡ್ ಮೇಲೆ ಆಯಿತು, ಟ್ವೆಂಟಿ ಫೈವ್ ಏನೋ ಆಯಿತು. ಅದು ಮತ್ತೆ ಇನ್ನೊಂದು ಸಲ ಸ್ಯಾರಿ ತೊಗೊಂಬಂದಿದ್ದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸಿಕ್ಸ್ಟಿ ತೌಸಂಡ್ ಆಯಿತು. ಆ ಥರ ಸುಮಾರು ಇನ್ವೆಸ್ಟ್ಮೆಂಟು ಮಾಡಿಬಿಟ್ಟು ತುಂಬ ಅಂದರೆ ತುಂಬಾ ಟೆನ್ಷನ್ ಆಗಿಬಿಟ್ಟಿದ್ದೆ. ಸೊ ನನಗೆ ಇಲ್ಲ ಬೇರೆ ಏನಾದರೂ ಪ್ಲ್ಯಾಟ್ಫಾರ್ಮ್ ಸಿಕ್ಕಿದ್ರೆ ನಾನು ಸೇಲ್ ಮಾಡ್ಬೋದಲ್ವಾ, ನೋಡೋಣ ಚೆಕ್ ಮಾಡೋಣ ಅಂತ ನಾನು ಚೆಕ್ ಮಾಡ್ತಿರ್ಬೇಕಾದ್ರೆ ನನಗೆ ಸಜೆಸ್ಟ್ ಮಾಡಿದ್ದು ನನಗೆ ಸಿಕ್ಕಿದ್ದು ಅಂತ ಹೇಳಿದ್ರೆ, ನನಗೆ ಸಜೆಸ್ಟು ಅಂತ ಅನ್ನೋದಕ್ಕಿಂತ ಮಾಮೂಲಿ ಹಿಂಗೆ ಇನ್ಸ್ಟಾಗ್ರಾಮಲ್ಲೇ ಒಂದು ನೋಡಿದೆ ಒಂದು ವೀಡಿಯೋನ ನಾನು. ಸೊ ಅದ್ರ ಪ್ರಕಾರ ನಡ್ಕೊಂಡ್ರೆ ನೋಡೋಣ, ಹೌದು ನಾನು ಮಾಡಿ ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿದೆ, ಲಕ್ಷಾಂತರ ರೂಪಾಯಿ ಬಂಡವಾಳ ಏನೋ ಹಾಕ್ಬಿಟ್ಟಿದ್ದೀನಿ, ಸೊ ನೋಡೋಣ ಟ್ರೈ ಮಾಡಿ ನೋಡೋಣ ಅಂತ ಅಂದ್ಬಿಟ್ಟು ನಾನು ಇವಾಗ Meesho ಸಪ್ಲೈಯರಾಗಿ ವರ್ಕ್ ಮಾಡ್ತಾಯಿದ್ದೀನಿ. Meeshoದಲ್ಲಿ ನನಗೆ ಇವಾಗ ಸುಮಾರು ನಾನು ಸ್ಟಾರ್ಟ್ ಮಾಡಿ ಬಿಸ್ನೆಸ್ಸು ಒಂದು ಹತ್ತತ್ರ ಒಂದು ಒಂದು ಫಿಫ್ಟೀನ್ ಡೇಸ್ ಆಗಿದೆ ಅಂತ ಅಂದ್ಕೊತೀನಿ. ಸಾರಿ, ನಾನು ತುಂಬ ದಿನಗಳೇ ಆಯಿತು ನಾನು ಸ್ಟಾರ್ಟ್ ಮಾಡಿ. ಅವತ್ತಿಂದ ವೀಡಿಯೋಸ್ ಯಾವುದು ನಾನು ಮಾಡ್ತಾಯಿದ್ದೀನಿ ಅಂತ ಕೂಡ ನಾನು ಹಾಕಿಲ್ಲ. ಏನಕ್ಕಂದರೆ ನನಗೆ ಅದು ಕಂಫರ್ಟಬಲ್ ಆಗಬೇಕು, ನನಗೆ ಕರೆಕ್ಟಾಗಿ ಸಿಗಬೇಕದು ಎಲ್ಲ ಪ್ಲ್ಯಾಟ್ಫಾರ್ಮ್ ಕರೆಕ್ಟಾಗಿತ್ತು ಅಂದರೆ ನಾನು ಒಬ್ರಿಗೆ ಇನ್ಫಾರ್ಮೇಷನ್ ಕೊಡೋದ್ರಲ್ಲೂ ಕೂಡ ಅರ್ಥ ಇರುತ್ತೆ. ಸೊ ನನಗೆ ಅದರಲ್ಲಿ ಆಚೆ ಈಚೆ ಆಯಿತು ಅಂತ ಅಂದರೆ ನಮಗೆ ಅದು ಸುಮಾರು ಜನ ಕೂಡ Meeshoದಲ್ಲಿ ಮಾಡ್ತಾ ಇರೋರು ಕೈ ಬಿಟ್ಬಿಟ್ಟಿದ್ದಾರೆ, ಇಲ್ಲ ಆಗಲ್ಲಪ್ಪ ತುಂಬ ತಲೆನೋವು, Meeshoದಲ್ಲಿ ಮಾಡ್ತೀನಿ ಅಂದರೆ ತುಂಬಾ ಕಷ್ಟ ಇದೆ, ಸೊ ಯಾವುದು ಈಸಿ ಏನಲ್ಲ. ಸೊ ಅದರಿಂದ ನಾನಿಲ್ಲ ನೋಡೋಣ ಟ್ರೈ ಮಾಡೋದಕ್ಕೆ ಏನಿದೆ, ಹೆಂಗೂ ನಾನೇನು ಇವಾಗ ಬಂಡವಾಳ ಹಾಕಬೇಕಾಗಿಲ್ಲ, ಸೊ ಆಲ್ರೆಡಿ ಹಾಕ್ಬಿಟ್ಟಿದ್ದೀನಲ್ವ, ನೋಡೋಣ ಚೆಕ್ ಮಾಡಿ ಒಂದು ಸಲ ಅಂತ ಹೇಳ್ಬಿಟ್ಟು ನಾನು Meeshoದಲ್ಲಿ ಇವಾಗ ಸಪ್ಲೈಯರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ತುಂಬಾ ಖುಷಿಯಾಗುತ್ತೆ. ನಾನು ಒಂದು ಪ್ಲ್ಯಾಟ್ಫಾರ್ಮ್ ಯೂಸ್ ಮಾಡ್ಕೊಂಡಿದ್ದೀನಿ, ಪರವಾಗಿಲ್ಲ ಅದು ಅನ್ನೋ ಥರ ಆಗಿದೆ. ಇವತ್ತು ಒಂದು ಹದಿನೈದು ದಿನ ಆಯಿತು. ನನಗದು ಪೂರ್ತಿ ಕಂಫರ್ಟಬಲ್ ಆದಮೇಲೆ ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ನಾನು ಮುಂದಿನ ದಿನಗಳಲ್ಲಿ ಇನ್ನು ನಿಮಗೂ ಕೂಡ ಇಂಟ್ರೆಸ್ಟ್ ಇದ್ದರು ನೀವೇನಾದರೂ ಇನ್ವೆಸ್ಟ್ ಮಾಡಿ ಸ್ಯಾರಿ ಬಿಸ್ನೆಸ್ ಅಂತಲ್ಲ, ಎನಿ ಒನ್ ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು Meeshoದಲ್ಲಿ. ಏನಾದರೂ ಆ ರೀತಿ ಇಂಟ್ರೆಸ್ಟಾಗಿ ಇದೆ ನಿಮಗೆ, ಇಂಟ್ರೆಸ್ಟು ನಾನು ಮಾಡಬೇಕು ಅನ್ನೋ ಥರ ಏನಾದರೂ ಇತ್ತು ಅಂದರೆ ನನ್ನ ಕಡೆಯಿಂದ ಯಾರಿಗಾದ್ರೂ ಯೂಸ್ಫುಲ್ ಆಗಲಿ ಅನ್ನೋದೇ ನನ್ನ ಆಸೆ ಅಂತಲೇ ಹೇಳ್ಬೋದು. ಸೊ ಮನೇಲಿ ಕೂತ್ಕೊಂಡು ಸುಮಾರು ಜನ ಹೆಣ್ಮಕ್ಳು ಏನಾದರೂ ಒಂದು ಮಾಡಬೇಕು ಅಂತ ಪ್ರತಿಯೊಬ್ಬರು, ಸುಮಾರು ಜನ ಅನ್ನೋದಕ್ಕಿಂತ ಪ್ರತಿಯೊಂದು ಹೆಣ್ಮಕ್ಳು ಆಸೆ ಕನಸು ಇದ್ದೇ ಇರುತ್ತೆ. ನಾನು ಒಂದು ಹತ್ತು ರೂಪಾಯಿ ದುಡಿಬೇಕು ಅನ್ನೋ ಆಸೆ ಎಲ್ಲ ಹೆಣ್ಮಕ್ಳಿಗೂ ಇರುತ್ತೆ. ಅವ್ರಿಗೋಸ್ಕರ ಮಾತ್ರ ಈ ವಿಡಿಯೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಎಲ್ಲ ಪ್ರತಿನಿತ್ಯ ಪ್ರತಿ ದಿನ ನನ್ನ ವ್ಲಾಗ್ಗಳು, ನನ್ನ ಲೈಫ್ ಸ್ಟೈಲು ಇನ್ಮೇಲೆ ತೋರ್ಸೋದು ಸ್ವಲ್ಪ ಕಡಿಮೆನೇ ಆಗುತ್ತೆ. ಸೊ ಬೇರೆಯವ್ರಿಗೆಲ್ಲ ಯೂಸ್ಫುಲ್ ಆಗಲಿ, ಪ್ರತಿದಿನ Meeshoದಲ್ಲಿ ಹೆಂಗೆ ವರ್ಕ್ ಮಾಡೋದು, ಕ್ಯಾಟ್ಲಾಗ್ ಯಾವ ಥರ ಹಾಕಬೇಕು, ಪ್ರತಿಯೊಂದು ಒಂದು ಕ್ಲಾಸಸ್ ಥರನೇ ಆಗಲಿ ಅದು ಅನ್ನೋದು ನನ್ನ ಆಸೆ. ಪ್ರತಿದಿನ ಒಂದೊಂದೇ ಒಂದೊಂದೇ ನಾನು ಎಲ್ಲರಿಗೂ ಹೇಳ್ಕೊಂಬರ್ತೀನಿ. ಅದನ್ನು ಯಾವ ಥರ ರಿಟರ್ನ್ಗಳಾದರೆ ಯಾವ ಥರ, ಯಾವುದು ಕ್ಯಾಟ್ಲಾಗ್ನ ನಾವು ಸೆಲೆಕ್ಟ್ ಮಾಡಿದ್ರೆ ಬೆಟರ್ ಇರುತ್ತೆ, ಅದೆಲ್ಲ ಪ್ರತಿನಿತ್ಯ ನಾನು ಹೇಳ್ತೀನಿ. ಮತ್ತು ಫೋಟೋ ಶೂಟ್ ಮಾಡೋದಾಗಿರ್ಬೋದು, ಎಲ್ಲನೂ ಕ್ಯಾಟ್ಲಾಗ್ ಅಪ್ಲೋಡ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಡೀಟೇಲಿಂಗ್ಸು ನಾನು ನೆಕ್ಸ್ಟು ವೀಡಿಯೋಗಳಲ್ಲಿ ಒಂದೊಂದೇ ಒಂದೊಂದೇ ವೀಡಿಯೋಸ್ಗಳನ್ನ ಕೊಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ನಾನು ಇನ್ಮೇಲೆ ಹಾಕೋ ವೀಡಿಯೋಗಳಿಂದ ಎಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಎಷ್ಟರ ಮಟ್ಟಿಗೆ ಯೂಸ್ ಆಗುತ್ತೋ ನನಗೆ ಗೊತ್ತಿಲ್ಲ, ಯೂಸ್ ಮಾಡ್ಕೊಳ್ಳೋದ್ರ ಮೇಲೆ ಹೋಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ದಯವಿಟ್ಟು ತುಂಬ ಕಷ್ಟ ಇದೆ, ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕು. ಅರ್ಧ ಬರ್ಧ ತಿಳ್ಕೊಂಡು ನಾವು ಮೀಶ್ Meeshoದಲ್ಲಿ ವರ್ಕ್ ಮಾಡ್ತೀವಿ ಅಂದರೆ ತುಂಬಾ ಕಷ್ಟ ಇದೆ. ಸೊ ನಾನು ಒಂದು ಫಿಫ್ಟೀನ್ ಡೇಸ್ ಆಯಿತು ಆಗಲೇ ಹೇಳ್ದಂಗೆ. ಪರವಾಗಿಲ್ಲ, ನನ್ನ ಬಿಸ್ನೆಸ್ಸು ಒಂದು ಟ್ವೆಂಟಿ ಪರ್ಸೆಂಟಿಂದ ತರ್ಟಿ ಪರ್ಸೆಂಟ್ ತನಕ ವರ್ತ್ ಆಗಿದೆ. ನಾನು ಇನ್ಸ್ಟಾಗ್ರಾಮಲ್ಲಿ ಸ್ಟಾರ್ಟ್ ಮಾಡಿದಾಗ ಅಟ್ಲೀಸ್ಟ್ ಒನ್ ಪರ್ಸೆಂಟು ಇಲ್ಲ ಅಂತಲೇ ಹೇಳ್ಬೋದು. ಈಗ ಏನಿಲ್ಲ, ಒನ್ ಪರ್ಸೆಂಟಲ್ಲಿ ಟ್ವೆಂಟಿಯಿಂದ ತರ್ಟಿ ಪರ್ಸೆಂಟಲ್ಲಿ ನೀವೇ ಯೋಚನೆ ಮಾಡಿ, ಇನ್ನು ಸೆವೆಂಟಿ ಪರ್ಸೆಂಟ್ ನಾನು ರೀಚ್ ಆಗೋದು ಬಾಕಿ ಇದೆ ಅಂತಲೇ ಹೇಳ್ಬೋದು. ದಯವಿಟ್ಟು ನನ್ನ ವೀಡಿಯೋಯಿಂದ ನಿಮ್ಗೆ ಏನಾದರೂ ಯೂಸ್ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ. ನಿಮ್ಗೆ ಏನೇ ಒಂದು ಡೌಟ್ ಇದ್ರೂ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊತೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಾಲ್ವ್ ಮಾಡ್ತೀನಿ. ಮುಂದಿನ ವೀಡಿಯೋಗಳಲ್ಲಿ ನಾನು ಇನ್ನೂ ಒಳ್ಳೊಳ್ಳೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್ಗಳನ್ನೇ ಹಾಕೋದಕ್ಕೆ ಹಾಕೋದಕ್ಕೆಲ್ಲ ಹಾಕೇ ಹಾಕ್ತೀನಿ. ದಯವಿಟ್ಟು ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ನ ಹಾಕ್ತೀನಿ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much.